Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನ ಎನ್ನುವೆ. ಏರ್ಪರೇನ ಚಾನಲ್ ನನಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತಂದಲ್ಲೇ. ಮೋಲಿ ಈತ್ ಪೂರ ರೆಡಿ ಆಯ್ತು ದಾನೆ ದೂರ ಪಿದಾಡ್ದೋಳು ನೆನ್ನೊಂದು ಇಪ್ಪಾರ್ ನಿಕ್ಕುಲು. ಆ ಜಿ ಅಲ್ಲ, ಹಾಯ್ ಪಲ್ಲೆ, ಹಾಯ್ ಬೈ, ಹಾಯ್ ಬೈ. ಎಂಕ್ಲೆನ ಹೀರೋಲ ರೆಡಿ ಆತೆ ಇತ್ತುತ್ಲೆ, ಎಂಕ್ಲೆನ ಹೀರೋಲ ರೆಡಿ ಆತೆ. ಮೂರು ಈತ್ ಕುಂಟದ ರಾಸಿ ಇತ್ತು ಪಾಡ್ದ ದೂರ ಪೋಂದಿಲ್ಲ ಬಾಬಾ, ನಮ್ಮ ಊರು ಪೋಂದಿಲ್ಲನಾ ಮಗ? ಇಜ್ಜಿ, ನಾವು ಊರು ಬಂದಿಲ್ಲ. ತುಲ ಬ್ಯಾಗ್ ಉಂಡು ಈತ ಕುಂಟು. ಆಶಾನ್ನ ನಡೆ ಪೋಪುನ? ಯಾನ್ ಆಶಾನಂದ ನಡೆತ್ತು, ಯಾನ್ ಊರು ಪೋಪೆ, ಇರಾಶನ ನಡೆ ಪೋಲೆ. ಈರ್ಲ ಬಲೆ ಬಂದ ಎಂಗ್ ಊರು ಪೋಪುನೆ? ಆ
ಆಶನ್ನ ನಡೆದ. ಹಾ.
ಎಂಕುಲು ಪೋಂದಿಲ್ಲ ಊರುಗತ್ತು. ಜಿಯಾನಗ ಚೌತಿದ ರಜೆ ತಿಕ್ಕದಂಡು. ಏತ್ ದಿನ ಪಂಡ ಶನಿವಾರ ಹೊರ್ದು ಗುರುವಾರ ಮುಟ್ಟ ರಜೆಗೆ ಅಂಚ ಪೋಂದುಲ್ಲ ಎಂಕುಲು ಅತಿಗೆ ನಡೆ. ಇನಿ ಪೋದು ಅಂಡ ಎಲ್ಲೆ ಅತ್ತಂಡ ಎಲ್ಲಂಚಿ ಬರ್ಪೊನು ಒಂದು ಸರಿ ಗೊತ್ತು ಜಿಯಪ್ಪ ಬರ್ಪೊನು ಪಿರ ಅಂದ್. ಐದೊಕ ಎಂಕ್ಲೆನ ಪೋಕುರಿ ಕಿಟ್ಟಾಗ ಓದರ ಪುರ ಉಂಡು, ಬರೆಯರ ಉಂಡು, ಟ್ಯೂಷನ್ ಪುರ ಉಂಡು. ಐಕ್ಕೋಸ್ಕರ ಟ್ಯೂಷನ್ಗೆ ಇನಿ ಒಂಜಿ ರಜೆ ಮಲ್ಪೊಡು ಹಾಕೊಂಡು ಇತ್ತೆ ಫೋನ್ ಮಲ್ತು ಪಂತಲ್ಲ ಇಜ್ಜಿ. ನನ್ನ ಫೋನ್ ಮಲ್ತು ನೋಡಿತ್ತೆ. ಇನ್ನೇನು ಏನ್ ಪ್ಯಾಕ್ ಮಲ್ಪೆ ಪೂರ ಡ್ರೆಸ್ಲೇನು ಒಂದು ಪೂರ ಜಿಯನ್ನ ಡ್ರೆಸ್ಸುಲು ಹೆಚ್ಚ ಪತ್ತೊಂದು ಜೂ ಅಂತಾನೆ ಪತ್ತೊಂದೆ, ಬ್ಯಾಗ್ ಪತ್ತೊಂದುಲ್ಲೆ ಇಲ್ಲಿಯ
ಹ್ಮ್ ಹ್ಮ್ ಪಿದ ಬರ್ಚಿ, ಪಿದ ಬರ್ಚಿ, ಬೊಚ್ಚು ಬೊಚ್ಚು, ಇತ್ತ ಬರ್ಚಿ.
ಬಿದೆ ಬಡ್ಚುಂತು
ಆಯ್ ಪರಬೆ ಬರ್ಪೆ ಬೊಕ್ಕ ಲೆತೊಂಬ ಪೇರೆ ಆಯ್ ಗೋನಿಡ್ ಪಾಡೊಂದು.
ಮುರಾನಿ ಮಾರ್ಕೆಟ್ ಇತ್ತನ ಅಜ್ಜಿ ಎಲ್ಲ ತೋಪೆರ್ಗೆ. ಒಂದು ಪೂರ ಜಿಯನ್ನ ಐತೆ ಎನ್ನಡಲ್ಲ ಹೆಚ್ಚ ಯಾನೇನೊಂದುಲ್ಲ ಇನಿ ಉನೇನ್ ಉನೇನ ಎಂಚ ಪಾಡೊಂದು ಪೋಂದುಲ್ಲತೆ.
ರಾತ್ರಿ ಬರ್ಪೆ ತಾಯಿ.
ಎಂಕ್ ಪೋನಗನ ರಾತ್ರಿ ಆಪುಂಡು ಎಲ್ಲ ಮುಟ್ಟೊಂದೆ. ಈ ಅಂಗಿದೆ ಸುಧಾರ್ಪುಂಡು ಒಂದು ಬೊಕ್ಕ ಒಂದು ಒಂದು ಅವ್ರು ಪಾಡ್ರ ಅಂದು ಚೂಡಿದಾರ ಒಂಜಿ ಪತ್ತೊಂದೆ, ಒಂಜಿ ನೈಟ್ ಡ್ರೆಸ್ ಪತ್ತೊಂದೆ. ಬೊಕ್ಕ ಪಿರ ಬನ್ನಾಗಲ ಅದೇ ಜೀನ್ಸ್ಲ ಒಂದು ಅಂಗಿಲ ಪತ್ತೊಂಡೆ. ಇಂಕ್ ಒಂದು ಎಡ್ಡೆ ಆಪುಂಡು ಅಂತ ಅಂಗಿ ದಾದನ ಖುಷಿ ಆಪುಂಡು ಎಂಕ್ ಅವು ಪಾಡ್ರ ಅದಕ್ಕೋಸ್ಕರ. ಆಂಡ್ ಎಂಕಲ್ನ ಪ್ಯಾಂಟ್ ಪ್ಯಾಂಟ್ ಕೊಡೆ ಪತ್ತೊಂದು ಉಂಡತ ನಾನು. ಒಂದೊಂದು ಎಂಕ್ ಬೋಡೆ ಒಲ್ಪಲ ಪೋನಾಗ ಅಂತೆ. ಬೊಕ ಚಾರ್ಜರ್ ದೀತೇನೆ ಪೂರ ದೀದ. ಒಂದು ನೀರ್ದ ಕುಪ್ಪಿ ಜಿ ಅನ್ನ ನಾನೇನ ಪತ್ತೊಂದು ಕೊಡೆ ಒಂಜಿ ಅಂಡ ಒಂದೊಂಜಿ ಎನ್ನ ಪೆಟ್ಟಿಗೆ ಇಂಚ ಪಾಡೊಂದು ಪಾರ ಒಂದು ಅಂಗಿ ಅಂಕೆ ಎಂಚ ತೋಜುಂಡು ಪಂದ್ ಕಮೆಂಟ್ ಮಲ್ತ್ ಪನ್ಲೆ. ಉಂದು ದೆತ್ತದ ಇದು ಮಸ್ತ್ ಟೈಮ್ ಆತಂಡು ಪಾಡ್ದಿ ಮಾತ್ರ ಯಾನ್ ಇನಿ ಎಡ್ಡೆ ತೋಜುಂಡ ಏನ ಪಂದ್ ಕಮೆಂಟ್ ಮಲ್ತ್ ಪಲ್ಲೆಗೆ. ಬೊಕ್ಕ ದಾಲಿಜ್ಜಿ ಸಿಂಪಲ್ ರೆಡಿ ಆತಂಡು. ಉಂದೊಂಜಿ ಕೂಜಲ್ ಕಟ್ ಮಲ್ತದೆ ತೋಲ್ ಎಂಚ ತೋಜುಂಡು ಪನ್ಲೆ ಕಟ್ ಮಲ್ತದೆ. ಬೊಕ್ಕ ಕೂಜಲ್ ಐತೆ ಕುದ್ಯ ಮಲ್ಪದೆ ಒಂತೆ ಕೂಜಲ್ ಅವು ಆನಿ ವಿರಾರ್ಡೆ ಯಾನ್ ಸ್ಟೆಪ್ ಕಟ್ ಮಲ್ಪೈ ಬೊಕ್ಕ ಪೂರ ಹಾಳಾದಿತ್ತು ಕೂಜಲ್. ಐಕ್ಕೋಸ್ಕರ ಏನ ಮಲ್ತೇನೆ ಪಂಡ ಉದ್ದ ಕುದ್ದಿ ಇತ್ತಿನ ಪೂರ ದೆತ್ತದು ಸ್ಟ್ರೈಟ್ ಮಲ್ತೇನೆ ಯಾನ್ ಕೂಜಲನ.
ಛೀ ನರಕ ಬಾಬಾ.
ಯಾನ್ ಜಿಯನ್ನ ಪೊಪ್ಪಡ ವಿಡಿಯೋ ಮಲ್ಪರ ಕೊರ್ತುನು.
ಲಕ್ಕ.
ಯಾನ್ ಆರು ಮೊಬೈಲ್ ಪಾತೊಂದು ಪನೊಂದುಲ್ಲೆರ್ ಚಾ ಚಾ ಅಂದ್. ಯಾನ್ ಕೂಡ ಚಾರ್ಜರ್ ಉಂದು ಉಪ್ಪುನು ಓಲೊಂದು ಗಂಟೆ ಆಂಡಿತ್ತ ನಾಲ್ ಗಂಟೆ ಕರಿ ಆಂಡ್ ನಾಲರೆ ಒಂದು ಗೊತ್ತುಂಡು. ಅದು ಬಯ್ಯದ ಚಾ ಪರೊಡತೆ. ಅಂಚ ಜಿಯನ್ನ ಪಪ್ಪ ಎಲ್ಲೆ ಬರೊಂದುಲ್ಲೆರ್ ಆರ್ ಇನಿ ಬರ್ಪುಜೆರ್ಗೆ ಅರೆ ಪೂರ ಕೆಲಸ ಉಂಡತೆ. ಅಂಚ ಅರ್ನ ಫಿಶ್ ಟ್ಯಾಂಕ್ ಕ್ಲೀನ್ ಮಲ್ಪರುಂಡು, ಪಕ್ಕಿದ ಗೂಡು ಪೂರ ಕ್ಲೀನ್ ಮಲ್ಪರುಂಡಿಗೆ. ಬೊಕ್ಕ ರಜೆ ತಿಕ್ಕು ಜೊತೆ ಪಕ್ಕ ಇದಕ್ಕೋಸ್ಕರ ಯಾನ್ ಎಲ್ಲ ಬರ್ಪೆ ಪಂದ್ ಮಂಡೀರ್. ಎಂಚ ನಾವು ಫ್ರೆಂಡ್ಸ್ ತೂಕ ನನ್ನ ಫೋನಾಗೆ ಏತ್ ವಿಡಿಯೋ ಮಲ್ಪರ ಆಪುಂಡು ಮಲ್ಪೆ.
म्हणजे थोडंसं बरोबर ॲडजस्ट करतो. स्नेहाला थोडं इरिटेशन जास्त होतं. तिला तिला तिचं तिच्या बाजूला झोपलोय ना, तिला खूप आवाज करतात, तर तिला तिची जा जाणीव होते. आणि पंखा एकदम डायरेक्ट कमी करून टाकला तर तिला गरम होतं. कारण
ಪನ.
आणि त्यांचं काय होतंय, त्यांच्या बेडच्या समोर ती जाळी आहे ना, तिथून हवा येते. त्यामुळे त्यांना साठी त्यांचं तिकडे कुलिंग असतं, स्नेहाच्या इकडे नाही होत, स्नेहाला गरम होतं. त्यामुळे स्नेहा स्वयंपाक एकदम आज सकाळी तर तरा तरा आली आणि त्या लॉजला गेली आणि मम्मी योगा लावलाय, लावतात लाऊडस्पीकर, त्याच्याने ती वैतागते. आता ती सांगते मग मला.
ಏ ತೋಜು ಜಯ ನಿಕ್ ಏನ ಹಾಯ್ ಪಲ್ಲೆ ಮುಜೆ ಚಾನಲ್ ಕುಲ್ವೆ ಈ ಕುಲ್ಲು.
ಎಂಕುಲಿತ್ತ ವಿರಾಡ್ ಜತ್ತ ರಿಕ್ಷಾಗ್ ಉಂತುದುನು ಮೂಲು ಪೂರ ಉಂತುದ ಶೋನೊಂಜಿ ಅಂಗಡಿ ಪೋಯಲು ಅದಕ್ಕೆ ಪೂರ ಮೂಲು ರಿಕ್ಷಾ ಚಿನಿಮಾ ಅಂತೆಲ್ಲ ರಿಕ್ಷಾ ಪೋಪು ಒರ್ತೆ ಪೋಪೋಲು. ನಾಡೆ ಪೋದು ಎತ್ತಿ ಪೊಕ್ಕ ನಿಕ್ಲೆ ತಿಕ್ಕುವೆ. ನೆಟ್ಟೆ ರಶ್ ಉಂಡು ಮಸ್ತ್ ಬಯ್ಯದ ಪೊರ್ತು.
ಸೋನುಗ ಫೋನ್.
जाना है उधर उनके घर पे. सादा पानी दो.
ಚಿನಿಮಾನ್ ಮೋತಲೆ ಪೋಯ್ ಎಂಕುಲಿತ್ತೆ ಅತ್ನ ಇಡೆ ಅಣ್ಣನಡೆ ಬತ್ತ.
पागल बोलती है पापा ही लेके आए, तू ही खा के बोला। ये लड्डू खा बाबा, बनने वाले हैं।
ಹಾ, ಎಂಕೋಲು ಅಪ್ಪನಯ
नहीं नहीं दीदी ने देख, खा के देख।
ಮಿನಿಟ್.
हम्म।
ಎಂಕುಲು ಇತ್ತೆ ಬತ್ತ ಬಾಬಿ ದೀದಿ ಹಾಯ್.
हाय ये ले बेटा, आयुषु आ रहे पीछे देख।
ಎನ್ನ ಒಂದು ಅಕ್ಕ ಮಲ್ಲ ಹಾ, ಜಿಯನ್ನ ಪಪ್ಪಲ್ಲ ಇರುತ್ತೆ ಅನ್ನ ಮಲ್ಲ ಅಣ್ಣನ ಬುಡೇದಿ ಅಂದ್ರೆ ಜಿಯನ್ನ ಪಪ್ಪನ ಮಲ್ಲಣ್ಣನ ಬುಡೇದಿ ಯಾರು ಮೊದಲೇ ಜಿಯಾನ್ ನೇಪಲ ಆಡು. ಆ ಇನ್ನು ಪಂಡ ಇತ್ತೆ ಬತ್ತದ ಒಂದು ಜ್ಯೂಸ್ ಪಾಡ್ದು ವಿಡಿಯೋ ಶುರು ಮಲ್ತೆ ಯಾನು ಒಂತ ಮಲ್ಪುಗ ಬಂದು ಅತ್ತ ನೀ ದೂರ ಬರ್ತೇನೆ ನಮ್ಮ ಮನಿಯಾನ ದೂರ ಬರ್ತೇನೆ ದೋಪ ನಡೆಗ ಖುಷಿ ಅಣ್ಣ
बच्चे लोग को चाहिए
ನನ್ನ ಬೊಕ್ಕ ತಿಕ್ಕುವೆ.
मैंने एक ही बार आई थी उधर से, फिर मैंने बोला पता नहीं इधर से,
रिक्शा पकड़ती थी ना उधर से तो बराबर दीदी को
फिर वापस
बात करो, मैं आती हूँ आगे।
नहीं आती।
उधर उतर के वापस आने के लिए इनको प्रॉब्लम हुई। मैंने
वही ना। हाय मेरा बच्चा,
ಎಂಕುಲು ಬತ್ ಬತ್ತದೆ ತಿಂದ್ರ ಕುಲ್ದುನು ಲಾಡ್ ತಿನ್ನದಾಂಡ್ ಯಾಲ ಒಂಜಿ ಕೈನ ನೀಟಾಯ ಚಾಕ್ಲೇಟ್ ಅಪ್ಪ ನಂಗೆ ಕೇಕ್ ಮಸ್ತ್ ಇಷ್ಟ ಐಕೋಸ್ಕರ ಅಲ್ಲ.
चावल भी ऐसा खाते तो इसके लिए टेबल
ಈ ಜೋಕುಲು ಒಟ್ಲೆ ಯಾಲ್ಲ ಒಂಜಿ ಜೋಕುಲು ಆತಶನು ಈ ರಡ್ಡು ಜೋಕುಲು ಒಟ್ಟು ಯಾಲ್ ನಂಗೆ ಜೋಕುಲು
अभी इधर का
ಅಕುಲು ಪೂರ ಪಾತೆರ ಪುರ್ಜೇರು ಯಾನ್ ತಿಂಡಿ ತಿನ್ನೊಂದುಲ್ಲ ಮೊಕ್ಕುಲು ನೊಟ್ಟ ಕುಲೊಂದು ಅತ್ತ ಜಿ ನಿಯಾನ್ ಯಾಲ ಬಾಲೆ ನನ್ನ
नीचे का इधर
नीचे का सब बराबर हो गया, ऊपर दिया नीचे का अभी सिर्फ ऊपर का
ಅತ ತುಲೆ ಮಿಯಾನ್ ಪಂಡೆಗೆ ಯಾನ್ ಬಾಲೆ ನೀರ್ ಬೋಡ ನಿಕ್ಕ
और इधर का है सब।
बाकी है।
ನೀರ್ ಬೋಡ
अभी अभी कितना बाकी?
ಎಂಕಲ್ನ ಹೊರತ ಬಂಜಿ ಪೂರ ದಿಂಜದಾಂಡ್ ಚಾಕ್ಲೇಟ್ ಜ್ಯೂಸ್ ಅವು ಪೂರ ಪಂದ್ ಯಾನ್ ಬತ್ತನಿತ್ತೆ ನೆತ್ತ ಗ್ಯಾಲರಿ ತೂವರ ಎಂಕ್ ಪೂತದ ಯಾನ್ ಒಲ್ಪಲ ಪೋಪತೆ ಎಂಕ್ ಪೂತದ ಮಣ್ಣ ಮಸ್ತ್ ಇಷ್ಟ. ಮೂಲು ತೂವೊಲಿ ಮೇರ್ ಪೂತದ ಪೂರ ನಡ್ತೆ ಒಂದು ಐತದ ಗೊತ್ತುಜಿ ಲಿಂಬುದ ಆದಿಪ್ಪೊಡು ಹೆಚ್ಚಿನ ಅಂಶ. ಆ ಲಿಂಬುದ ಐತ ಪರಿಮಳ ಮಸ್ತ್ ಎಡ್ಡೆ ಇಪ್ಪುನದೆ ತೂವೊಲಿ. ಅಂಚ ಜಿಯನ್ನ ಪೊಪ್ಪ ಒಂಜಿ ಮಿಸ್ ಅರೆಲ್ಲ ಬರ್ಪೆರೆ ಅಂಚ ಬೊಕ್ಕ ಗೊತ್ತುಜಿ ಅತ್ತಿಗೆ ಬರ್ಪೆರೆ ಇಂಚ ಗೊತ್ತುಜಿ. ಜಿಯಾನಗಂತೂ ಮಸ್ತ್ ಖುಷಿ ಆತನ ಅದೇ ಅಪ್ಪ. ನಮ್ಮನ ನಮ್ಮ ಬರ್ತದೆ ದೋಪನಡೆ ಇತ್ತೆ ಗಾರ್ಡನ್ ತೀರ್ತುಂಡು ಇತ್ತೆ ಅಡೆ ಪೋಯಿಂದಾತನ ಜಿಯಾನಗ ಅಂಚ
वो गैस ठंडा होने दो, उसके बाद ऊपर रखो।
ಮೂಲು ಕುಲೋಂದೇರು ಮುಕ್ಲೇನ ಜನ ಅಂದಲೆ ಖುಷಿ.
अच्छा लगता है सब बच्चे लोग खेलते हैं तो।
ನಾನು ಶಿವನ ರೇಗಲ ತುಲುವೆ ಕಲ್ಪ ಹಾತೆರುಡತ.
बाहर खेलो, बाहर खेलो बच्चा, बाहर खेलो, खेलो खेलो मेरा बच्चा।
किधर वाले निकल किचन बरोच।
ये लगेगा वो देखो।
हाँ, वही लगा एक बार।
हाँ इसके लिए बोल रही हूँ, तूने ये ले बेटा।